ಅಂತೂ ಇಂತೂ ನಾವು ಟ್ರಿಪ್ ಹೋಗುವಂಥ ಟೈಮ್ ಬಂದೇ ಬಿಡ್ತು ಗುರು. ಮೊದಲನೇದಾಗಿ ವಿನಾಯಕನಿಗೆ ಒಂದು thanks, ಯಾಕೆಂದರೆ ಹೆಂಗೆ ಹೋದ್ವಿ ಹಂಗೆ ತಂದ್ಬಿಟ್ಟಿದ್ದಕ್ಕೆ. ಎಲ್ಲೋಗಿದ್ವಿ ಅಂತ ಹೇಳಿಲ್ಲ ಅಲ್ವಾ, ಇನ್ಮೇಲೆ ಹೇಳ್ತೀನಿ ಬನ್ನಿ. ನಾವು ಚಿಕ್ಕ ವಯಸ್ಸಿಂದ ಎಲ್ಲರ ಥರ ಟ್ರಿಪ್ ಹೋಗ್ಬೇಕು ಅನ್ನೋ ಒಂದು ಆಸೆ ಇತ್ತು, ನಾನು ಹೋಗೇ ಇರಲಿಲ್ಲ. ಕೊನೆಗೂ ಇಷ್ಟು ದಿನ ಆದಮೇಲೆ ಆ ದಿನ ಬಂದೇ ಬಿಡ್ತು. ಸರಿ, ನಾವು ಖುಷಿಲಿ ಮೂರು ಮುಕ್ಕಾಲ್ಗೆ ಎದ್ದು ಸ್ನಾನ ಮಾಡಿ ಎಲ್ಲ ಜೋಶಲ್ಲಿ ಹೊರಟು. ಹೊರಟಿದ್ದು ಒಂದು ಐದು ಕಿಲೋಮೀಟ್ರ್ ಆದಮೇಲೆ ಗೊತ್ತಾಯಿತು ನಾವು ನಾವು ಹೋಗ್ತಾ ಇರೋದು ಮಳೆಗಾಲದಲ್ಲಿ ಅಂತ. ಆದರೂ ಪರವಾಗಿಲ್ಲ, ಸಿಕ್ಕಿದ್ದೊಂದು ದಿನ ಚಂದಾಗಿ ಉಡಾಯಿಸ್ಕೊಡೋಣ ಅಂತ ತುಂಬ ಖುಷಿಲಿ ಜೋಶಲ್ಲಿ ಸ್ಪೀಡಾಗಿ ಹೋಗ್ತಾ ಇದ್ವಿ. ಆಮೇಲೆ ಗೊತ್ತಾಯಿತು ನಾವು ಗಾಡೀಲಿ ಪೆಟ್ರೋಲ್ ಹಾಕ್ಸಿಲ್ಲ ಅಂತ. ಅದಾದ ಸ್ವಲ್ಪ ಹೊತ್ತಾದ್ಮೇಲೆ ಗೊತ್ತಾಯಿತು ಗಾಡಿಗೆ ಮಾತ್ರ ಅಲ್ಲ ಬಾಡಿಗೂ ಪೆಟ್ರೋಲ್ ಬೇಕು ಅಂತ. ಅದಕ್ಕೆ ಬಿಸಿ ಬಿಸಿ ಟೀ ಹಾಕ್ಕೊಂಡು ನಮ್ಮ ಜರ್ನಿನ ಮತ್ತೆ ಶುರು ಮಾಡಿದ್ವಿ. ಆದರೂ ಫ್ರೆಂಡ್ಸ್ ಜೊತೆ ಜರ್ನಿಗೆ ಹೋಗೋದು ತುಂಬ ತುಂಬ ಮಜಾ. ಫ್ಯಾಮಿಲಿ ಜೊತೆ ಎಲ್ಲ ಟ್ರಿಪ್ ಹೋಗ್ತಾರೆ, ಬಟ್ ಫ್ರೆಂಡ್ಸ್ ಜೊತೆ ಹೋಗೋದು ಒಂಥರ ಎಕ್ಸ್ಟ್ರಾ ಮಜಾ. ಯಾಕೆಂದರೆ ಅದರಲ್ಲಿ ಅಡ್ವಾಂಟೇಜ್ ಜಾಸ್ತಿ. ಅದೇನು ಅಂತ ಆಮೇಲೆ ಹೇಳ್ತೀನಿ. ನನಗೇನೋ ಒಂದು ಲಾಸ್ಟಲ್ಲಿ ಬರಬೇಕಾದ ಒಂದು ವರ್ಡು ಫಸ್ಟೇ ಬರ್ತೈತೆ, ಏನು ಗೊತ್ತಾ? ಕೆಲವೊಂದು ಸಲ ನಾವು ಹೋಗ್ತಿರೋ ಜಾಗಕ್ಕಿಂತ ನಾವು ಹೋಗ್ತಿರೋ ದಾರಿನೇ ತುಂಬ ಇಷ್ಟ ಆಗ್ಬಿಡುತ್ತೆ ಅನ್ನೋ ಒಂದು ಮಾತು ಕೇಳಿದ್ದೆ. ಅದು ನಿಜ ಅನಿಸ್ಬಿಡ್ತು. ನಾನು ಏನು ನೋಡಬೇಕು ಅಂತ ಹೋಗಿದ್ನೋ ಅದಕ್ಕಿಂತ ನಾನು ನೋಡ್ಕೊಂಡು ಹೋಗಿದ್ದಂಥ ರಸ್ತೆನೇ ತುಂಬ ಸುಂದರವಾಗಿತ್ತು. Because of Madikeri. ಅಲ್ಲಿ ಯಾವಾಗಲೂ ಮಳೆ ಹುಯ್ಯುತ್ತೆ ಅಂತ ಕೇಳಿದ್ದೆ, ಇದೇ ಫಸ್ಟ್ ಟೈಮ್ ಹೋಗಿ ನೋಡಿದ್ದು. ಆದರೂ ಲೈಫಲ್ಲಿ ಒಂದು ಸಲನಾದರೂ ಈ ಥರ ಎಲ್ಲ ಟ್ರಿಪ್ ಮಾಡಬೇಕು, ಯಾಕೆಂದರೆ ಇಂಥದ್ದನ್ನೆಲ್ಲ ಸೌಂದರ್ಯನ ಕಣ್ ತುಂಬ್ಕೋಬೇಕು. ಪ್ರತಿನಿತ್ಯ ಟೆನ್ಷನ್, ಕಷ್ಟ, ಅದು ಇದು ನೋವು ಅಂತ ಕೇಳ್ತಾನೆ ಇರ್ತೀವಿ, ಅನುಭವಿಸ್ತಾನೆ ಇರ್ತೀವಿ. ಅವತ್ತುಗಳ ಮಧ್ಯೆ ಈ ಥರ ಫ್ರೆಂಡ್ಸ್ ಜೊತೆ ಹೋಗಿ ಮಜಾ ಮಾಡಿಕೊಂಡು ಒಂದು ದಿನಾಲೂ ಉಳ್ಕೋಬೇಕಿತ್ತು ಅನ್ನೋ ಆಸೆ ಇತ್ತು. ಬಟ್ ಏನು ಮಾಡೋದು, ನಮ್ಗೆ ಸಿಕ್ಕಿದ್ದು ಒಂದೇ ಒಂದಿನ ರಜಾ. ಸೊ ಹಾಗಾಗಿ ಎಲ್ಲರೂ ಸುರಕ್ಷಿತವಾಗಿ ಬರಬೇಕಾಗಿತ್ತು. ಸೊ ಹಾಗಾಗಿ ಸೇಫಾಗಿ ಹೋದೋ, ಸೇಫಾಗಿ ಬಂದು. ಮತ್ತು ಇನ್ನೊಂದು ವಿಷಯ ಹೇಳೋದು ಮರ್ತೋದೆ, ಯಾರಾದರೂ ಟ್ರಿಪ್ಗೆ ಹೋಗಿ ತೊಂದರೆ ಇಲ್ಲ, ಎಲ್ಲ ಹೋಗೋದು ಖುಷಿಗೆ. ಆದರೆ ದಯವಿಟ್ಟು ಎಷ್ಟು ಸೇಫಾಗಿ ಹೋಗ್ತೀರೋ ಅಷ್ಟು ಸೇಫಾಗಿ ಬರೋದು ಒಂದು ಜವಾಬ್ದಾರಿ. ಯಾಕೆಂದರೆ ಯಾವುದೇ ಟೀಮಲ್ಲಿ ಯಾರಿಗೇ ಒಬ್ರಿಗೂ ಏಟಾದರೂ ಕೂಡ ಅವ್ರ ಫ್ಯಾಮಿಲಿಗೆ ಅವ್ರ ಜೊತೆ ಇರೋರು ಉತ್ತರ ಕೊಡಬೇಕಾಗತ್ತೆ. ಸೊ ಹಾಗಾಗಿ ಯಾರೇ ಎಲ್ಲೇ ಟ್ರಿಪ್ ಹೋದರೂ ಕೂಡ ಸೇಫಾಗಿ ಹೋಗಿ ಸೇಫಾಗಿ ಬನ್ನಿ. ನಿಮ್ಮ ಗ್ರೂಪಲ್ಲಿ ಯಾರಾದರೂ ಒಬ್ಬರು ಮೀಡಿಯೇಟರ್ ಇರ್ತಾರೆ, ಅವ್ರ ಮಾತುಗಳನ್ನ ಕೇಳಿ. ದಯವಿಟ್ಟು ನಾವು ಹೋಗೋದು ಖುಷಿಗೆ, ಎಂಜಾಯ್ ಮಾಡೋಕ್ಕೆ ಅಂತ ಹೋಗೋದು. ಯಾರದೇ ಮನೆಗೂ ತೊಂದರೆ ಆಗಬಾರ್ದು, ಅವ್ರ ಜವಾಬ್ದಾರಿಗಳಿಗೆ ಧಕ್ಕೆ ಬರಬಾರ್ದು. ಈ ಖುಷಿಯಾಗಿರೋ ಟೈಮಲ್ಲಿ ಈ ಸೆಂಟಿಮೆಂಟ್ ಮಾತು ಬೇಕಂತ ನೀವು ಕೇಳ್ಬೋದು, ಆದರೂ ಅದು ಹೇಳ್ಬೇಕಾಗಿರೋದು ನನ್ನ ಧರ್ಮ. ಯಾಕೆಂದರೆ ನಮ್ಮ ಮಾತನ್ನು ನಾಲ್ಕು ಜನ ಕೇಳ್ತಾ ಇದ್ದಾರೆ ಅಂದಾಗ ಅವ್ರಿಗೆ ಅನುಕೂಲವಾಗೋಂಥ ಮಾತುಗಳನ್ನ ಹೇಳೋದು ನಮ್ಮ ಧರ್ಮ. Because of ನಾವೊಬ್ಬರು ಕ್ರಿಯೇಟರು, ಸೋಷಿಯಲ್ ಮೀಡಿಯಾ ವರ್ಕರ್ಗಳು. ಸೊ ಸಾಧ್ಯವಾದಷ್ಟು ನಾವು ಒಳ್ಳೆಯದನ್ನೇ ಹೇಳಬೇಕು, ನಾಲ್ಕು ಜನಕ್ಕೆ ಅನುಕೂಲ ಆಗೋಂಥ ವಿಷಯಗಳನ್ನ ಹೇಳ್ಕೊಡ್ಬೇಕು. ಎನಿವೇಸ್, ಟ್ರಿಪ್ ಬಗ್ಗೆ ಮಾತಾಡೋಣ. ಟ್ರಿಪ್ಪಲ್ಲಿ ಏನೆಲ್ಲ ನೋಡಿದ್ವಿ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಎಷ್ಟೆಲ್ಲ ಖುಷಿಯಾಗಿದ್ವಿ ಅನ್ನೋದು ಇಂಪಾರ್ಟೆಂಟು. ನಮಗೂ ತುಂಬ ಜಾಗಗಳಿಗೆ ಹೋಗಬೇಕು, ಉಳ್ಕೋಬೇಕು ಅನ್ನೋ ಆಸೆ ಇತ್ತು. ಬಟ್ ನಮಗೆ ಸಿಕ್ಕಿದ್ದು ಒಂದೇ ದಿನದ ರಜಾ. ಸೊ ಹಾಗಾಗಿ ಒಂದು ದಿನದಲ್ಲಿ ಎಷ್ಟು ಕವರ್ ಆಗುತ್ತೋ ಅಷ್ಟನ್ನು ನೋಡ್ಕೊಂಡು ಬರೋಣ ಅಂತ ಹೊರಟ್ವಿ. ಬಟ್ ಹೋಗಿದ್ದ ಜಾಗದಲ್ಲಿ ಎವ್ವಿ ಮಳೆ. ಕಮ್ಮಿ ಅಂದರೂ ಐದು ಗಂಟೆ ಟೈಮ್ ನಾವು ಮಳೆ ಮಳೆಯಲ್ಲೇ ಕಾಲ ಕಳೆದ್ವಿ. ನಾವು ಮಾಡಿದ ದೊಡ್ಡ ತಪ್ಪು ಏನು ಅಂದರೆ ನಾವು ರೈನ್ ಜಾಕೆಟ್ ತೊಗೊಂಡೋಗಿರಲಿಲ್ಲ. ಅದೊಂದು ನಾವು ಮಾಡಿದ ಮಿಸ್ಟೇಕಿಂದ ನಾವು ತುಂಬ ಗಂಟೆಗಟ್ಟಲೆ ಮಳೆಯಲ್ಲೇ ನೆನಿಬೇಕಾದಂಥ ಪರಿಸ್ಥಿತಿ ಬಂತು. ಅಲ್ಲಿ ಯಾಕೆ ಇದನ್ನು ಮುಂಚೆ ಹೇಳ್ತಿದ್ದೀನಿ ಅಂತಂದರೆ, ಆ ಮಳೆ ಟೈಮಲ್ಲಿ ನಾನು ರೆಕಾರ್ಡ್ ಮಾಡೋಕ್ಕಾಗಲೇ ಇಲ್ಲ, ಸೆಲ್ಫೋನ್ ಆಚೆ ತೆಗಿಯೋಕ್ಕೆ ಆಗಲಿಲ್ಲ. ಇವಾಗ ಏನು ನೋಡ್ತಿದ್ದೆ ಈ ಟೈಮಲ್ಲಿ ಮಾತ್ರ ನಾವು ಶೂಟ್ ಮಾಡೋಕ್ಕಾಗಿದ್ದು. ಸೊ ಅದರ್ವೈಸ್ ಅದಾದ ನಂತರ ನಾವು ಮಳೆಯಲ್ಲಿ ಶೂಟ್ ಮಾಡೋಕ್ಕಾಗಲೇ ಇಲ್ಲ, ತುಂಬ ಜಾಗಗಳನ್ನ ಕವರ್ ಮಾಡೋಕ್ಕಾಗಲಿಲ್ಲ. ಬಟ್ ಇದೊಂದು ಟ್ರಿಪ್ ಖುಷಿ, ಅದೊಂದು ನೆನಪಿಗೋಸ್ಕರ ಉಳ್ಕೊಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರ ಒಂದು ಪ್ರತಿಯೊಂದು ಫುಟೇಜನ್ನು ಮಿಸ್ ಮಾಡದೆ ನಾನು ಈ ವಿಡಿಯೋಲಿ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. ತುಂಬ ಹೊತ್ತಿಂದ ಗಾಡಿ ಓಡಿಸಿ ಓಡಿಸಿ ಸುಸ್ತಾಗಿತ್ತು, ಜಾಗ ನೋಡೋಕೆ ಸಖತ್ತಾಗಿತ್ತು. ಒಂದಷ್ಟು ಫೋಟೋ ತಗೊಳ್ಳೋಣ ಅಂತ ಗಾಡಿ ನಿಲ್ಲಿಸಿದ್ವಿ. ಬಟ್ ಅದು ಫೋಟೋಗೆ ಮಾತ್ರ ಸೀಮಿತವಾಗಿಲ್ಲ, ಎಲ್ಲರೂ ಖುಷಿಲಿ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡಿಬಿಟ್ವಿ. ಅದನ್ನು ಹೇಳ್ಕೊಳಕ್ಕಾಗೋದೇ ಇಲ್ಲ ನಿಮಗೆ. ನಾವು ಒಂಥರ ಆ ಟೈಮಲ್ಲಿ ತುಂಬ ಮಕ್ಳ ಥರ ಆಡೋಕ್ಕೆ ಶುರು ಮಾಡಿಬಿಟ್ವಿ. ಆವಾಗಲೇ ಗೊತ್ತಾಗಿದ್ದು ನಾವು ಎಷ್ಟೊಂದು ಖುಷಿನ, ಹ್ಯಾಪಿನೆಸ್ನ ಮಿಸ್ ಮಾಡ್ಕೊತಿದ್ದೀವಿ ಅಂತ. ಹಾಗೆ ಆ ನೆನಪನ್ನೆಲ್ಲ ಮರೀತಾ ಒಂದು ನಾಲ್ಕು ಸ್ಟೆಪ್ ಹಾಕ್ಕೊಂಡು ಜೊತೆಲಿ ಒಂದು ಸ್ಪೀಕರ್ ತೊಗೊಂಡೋಗಿದ್ವಿ. ಇದೇನಪ್ಪ ಹಿಂಗೆ ಕುಣಿತವ್ರೆ ಅನ್ಕೋಬೇಡಿ, ಅಲ್ಲಿ ಸ್ಪೀಕರಲ್ಲಿ ಸಾಂಗ್ ಹಾಕಿದ್ವಿ, ಹಂಗಾಗಿ ಡ್ಯಾನ್ಸ್ ಬರ್ತಾಯಿತ್ತು, ಕುಣಿತಾ ಇದ್ವಿ. ತುಂಬ ಚೆನ್ನಾಗಿತ್ತು ಈ ಅನುಭವ. ನೀವು ಕೂಡ ಹೋಗ್ಬೇಕಾದ್ರೆ ಒಂದು ಚಿಕ್ಕದಾದೊಂದು ಸ್ಪೀಕರ್ನ ತೊಗೊಂಡೋಗಿ, ಬಟ್ ಪ್ಲಾಸ್ಟಿಕ್ ಐಟಮ್ನ ದಯವಿಟ್ಟು ಯಾರೂ ತೊಗೊಂಡೋಗ್ಬೇಡಿ. ನಮ್ಮ ಪರಿಸರನ ನಾವೇ ಕಾಪಾಡ್ಕೋಬೇಕು. ಹಾಗಾಗಿ ಯಾವುದೇ ಥರ ಪ್ಲಾಸ್ಟಿಕ್ ಪದಾರ್ಥಗಳನ್ನ ತೊಗೊಂಡೋಗ್ಬೇಡಿ. ತಗೊಂಡು ಹೋದರೂ ಕೂಡ ಅವ್ರು ಬಿಡಲ್ಲ. ಎನಿವೇಸ್, ನಮ್ಮ ಹುಚ್ಚುಚ್ಚು ಡ್ಯಾನ್ಸ್ನ ನೋಡಿ ಗಾಬರಿ ಆಗಬೇಡಿ. ಮುಂದೆ ನಾನು ಸ್ವಲ್ಪ ಜರ್ನಿ ತೋರಿಸ್ತೀನಿ ಬನ್ನಿ. ಇಲ್ಲಿಂದ ಶುರುವಾಯಿತು ಫಾಗ್ ಫಾಗ್ ಫಾಗ್. ನಿಮಗೆ ರಸ್ತೆ ನೋಡ್ತಿದ್ರೆ ಗೊತ್ತಾಗ್ಬಿಡುತ್ತೆ ಅಲ್ಲಿ ಆರಂಭದಲ್ಲೇ ಮಳೆ ಶುರುವಾಗಿದೆ ಅಂತಂತ. ನಾವು ಇದೆಲ್ಲ ಮಳೆ ಎಲ್ಲ ಫಾಗ್ ಅನ್ಕೊಂಡು ಹೋದ್ವಿ, ಬಟ್ ಇಲ್ಲಿಂದಲೇ ನಾವು ಮಳೆಯಲ್ಲಿ ನೆನೆಯೋಕ್ಕೆ ಶುರು ಮಾಡಿಬಿಟ್ವಿ. ಫೈನಲಾಗಿ ಮಡಿಕೇರಿ ಒಳಗಡೆ ರೀಚ್ ಆದ್ವಿ. ನಾನು ಫಸ್ಟ್ ಟೈಮ್ ಮಡಿಕೇರಿಗೆ ಹೋಗಿದ್ದು. ತುಂಬ ತುಂಬ ಖುಷಿಯಾಯಿತು ನೋಡೋಕ್ಕೆ. ಇನ್ಮೇಲಿಂದ ನಮ್ಮ ಖುಷಿಗಿಂತ ಗಾಬರಿನೇ ಜಾಸ್ತಿ ಆಗೋಯ್ತು. ಯಾಕೆ ಗೊತ್ತಾ? ಇನ್ನು ಮುಂದೆ ಬರೋ ವೀಡಿಯೋ ನೋಡಿ. ಗಾಯ್ಸ್, ಆದರೂ ಸಿಟಿಲಿ ಇದ್ದಿದ್ದಲ್ಲ ಜೀವನ. ಯಪ್ಪ, ಈ ರೋಡಲ್ಲಿ ನಾವು ಗಾಡಿ ಹೊಡೆದಿದ್ದೀವಿ ಅಂದ್ರೆ ಅದು ದೊಡ್ಡ ಹಿಸ್ಟ್ರಿ. ಬರೀ ಜೀಪ್ ಮಾತ್ರ ಬರೋಂಥ ಜಾಗದಲ್ಲಿ ಮುಂದ್ಗಡೆ ಯಾರು ಬರ್ತಾವ್ರೆ ಏನು ಕಾಣಿಸ್ತಾ ಇಲ್ಲ ನಮ್ಗೆ. ಗಾಯ್ಸ್, ನಿಜವಾಗ್ಲು ಮಳೆ ಟೈಮಲ್ಲಿ ಟ್ರೆಕ್ಕಿಂಗ್ ಹೋಗೋದು ಅಂದ್ರೆ ಸ್ವರ್ಗ ಸ್ವರ್ಗ ಇದು. ಭಾಗ್ಯ ಈ ತರ ಐತೆ. ಇನ್ನೇನೋ ಮಳೆ ಬಂದ್ಬಿಟ್ರೆ ಇಲ್ಲಿಗೆ ಯಪ್ಪಾ. ಇಲ್ಲಿ ವ್ಯೂ ಪಾಯಿಂಟ್ ನೋಡೋದು ಅಂದ್ರೆ ಬಂದು ವ್ಯೂ ಪಾಯಿಂಟೇ ಕಾಣಿಸ್ತಾ ಇಲ್ಲ. ಇಲ್ಲಿ ಮುಂದ್ಗಡೆ ಹೋಯ್ತಾರೆ ಜನಗಳೇ ಕಾಣಿಸ್ತಾ ಇಲ್ಲ. ಇಲ್ಲಿ ಏನ್ ನೋಡೋದು ಅಂತಾನೆ ಗೊತ್ತಾಯ್ತಾ ಇಲ್ಲ, ಕನ್ಫ್ಯೂಸ್ ಐತೈತೆ ನಮ್ಗೆ. ಆದ್ರೂ ಈ ರೋಡಲ್ಲಿ ಗಾಡಿ ಹೊಡಿಯಕ್ಕೆ ಎರಡಲ್ಲ ನಾಲ್ಕು ನಾಲ್ಕು ಬೇಕು, ಹೇಳಿ ಎರಡಲ್ಲ ನಾಲ್ಕು ಬೇಕು ಈ ರೋಡಲ್ಲಿ ಗಾಡಿ ಓಡ್ಸಕ್ಕೆ. ಎಲ್ಲ ಹೇಳಿದ್ರು ನಿಮ್ ಕಡೆ ಹೋಗಕ್ಕಾಗಲ್ಲ ಹೋಗಕ್ಕಾಗಲ್ಲ ಅಂತ. ಆದ್ರೂ ವ್ಯೂ ಪಾಯಿಂಟ್ ಕಡೆ ನಾವು ಗಾಡಿ ಓಡಿಸಿದೀವಿ. ಇನ್ನೇನೋ ಒಂದು ಒಂದು ಅರ್ಧ ಕಿಲೋಮೀಟರ್ ಮಾತ್ರ ಗಾಡಿ ಹೋಗಕ್ ಆಗೋದೇ ಇಲ್ಲ ಅನ್ನೋ ಜಾಗದಲ್ಲಿ ಮಾತ್ರ ಗಾಡಿ ನಿಲ್ಸ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದೀವಿ.
ಮಡಿಕೇರಿಗೆ ಎಷ್ಟು ಬಿಲ್ಡಪ್ ಅನ್ಬೇಡಿ ಗುರು. ಈ ರೋಡ್ ನೋಡಿ, ಇದು ನೋಡ್ರೆ ನಿಮಗೆ ಗೊತ್ತಾಗುತ್ತೆ. ಆಲ್ವೇಸ್ ನೀವೆಲ್ಲ ಹೋಗಿರ್ಬೋದು ಈ ರೋಡಲ್ಲಿ, ಬಟ್ ನಮ್ಗೆ ಇದೇ ಫಸ್ಟ್ ಟೈಮ್, ಹಂಗಾಗಿ ತುಂಬ ಭಯ ಆಗೋಯ್ತು. ಅದೇನೋಪ್ಪ, ನಾವೆಲ್ಲರೂ ಹೊರಗಡೆ ಹೊರಟಾಗೆಲ್ಲ ನಮಗೆ ಟೈಮ್ ಟೈಮ್ ಊಟನೇ ಸಿಗಲ್ಲ, ಅದೊಂದು ದೊಡ್ಡ ಪ್ರಾಬ್ಲಮ್. ಆದರೂ ಪರವಾಗಿಲ್ಲ, ಹೊಟ್ಟೆ ಹಸ್ಕೊಂಡಿದ್ರು ಫ್ರೆಂಡ್ಸ್ ಜೊತೆಲಿದ್ರಲ್ವ, ಜಾಲಿ ಜಾಲಿ ಮಾಡ್ಕೊಂಡು.
ನೋಡಿ ಗಾಯ್ಸ್, ನಮ್ಮ ಟ್ರಿಪ್ಪು ಯಾವ ಥರ ಇದೆ ಅಂತ ನೋಡಿ ಗಾಯ್ಸ್. ಈ ಮಳೆಯಲ್ಲಿ ಜೊತೆಯಲ್ಲಿ ಅಂತ ಫ್ರೆಂಡ್ಸ್ ಜೊತೆ ಟ್ರಿಪ್ ಬಂದಿದ್ದೀವಿ. ಏನಪ್ಪ ಒಂದು ಮಿಸ್ ಆಯ್ತಿರೋದಂದ್ರೆ ನಮ್ಮ ಪಾರ್ಟ್ನರ್ಗಳಿಲ್ಲ, I mean ನಮ್ಮ ಲೈಫ್ ಪಾರ್ಟ್ನರ್ಗಳಿಲ್ಲ. ಅದೊಂದು ಫೀಲ್ ಬಿಟ್ರೆ ಇನ್ನೇನೂ ಇಲ್ಲ. ಸೂಪರ್ ಇದೆ. ಓಕೆ ಗಾಯ್ಸ್, ಇದ್ರೆ ನೆಮ್ಮದಿಯಾಗಿರ್ಬೇಕು.
ಜೊತೆಗೆ ಹೊಟ್ಟೆ ತುಂಬ ಊಟ ಮಾಡಬೇಕು ಅಂತ ಆಮೇಲೆ ನೆನಪಾಯಿತು. ಹಂಗಾಗಿ ಒಂದು ಹೋಟೆಲ್ಗೆ ಹೋದ್ವಿ. ಅಲ್ಲಿ ಅಮ್ಮ ಬಿಸಿ ಬಿಸಿ ಇಡ್ಲಿ ಜೊತೆ ಚಿಕನ್ ಕರಿ ಕೊಟ್ಟರು, ತುಂಬ ಚೆನ್ನಾಗಿತ್ತು. ತಿನ್ಕೊಂಡು ಒಂದು thanks ಹೇಳಿ ಹೊರಟ್ವಿ. ಅಲ್ಲಿಂದ ಹೊರಟಿದ್ದೆ ಫಾಲ್ಸ್ಗೆ. ಯಾವ ಫಾಲ್ಸ್ ಗೊತ್ತಾ? ಅಬ್ಬಿ ಫಾಲ್ಸ್.
ಗಾಯ್ಸ್, ಫೈನಲಿ ನಾವು ಅಬ್ಬಿ ಫಾಲ್ಸ್ಗೆ ರೀಚ್ ಆಗಿದ್ದೀವಿ. ಸೌಂಡ್ ನೋಡ್ರೆ ಗೊತ್ತಾಗೋಯ್ತದೆ ನಿಮಗೆ. ಸೀ that.
ಅದೇನೋಪ್ಪ, ನಮ್ಮೂರಲ್ಲಿ ಹೊಳೆಗಳು ಕೆರೆಗಳಲ್ಲೆಲ್ಲ ಈಜಾಡಿರೋ ನಮಗೆ ಈ ಥರ ಫಾಲ್ಸ್ ನೋಡಿದಾಗೆಲ್ಲ ಏನು ಮಜಾನೇ ಬರಲ್ಲ. ಆದರೂ ವೀಡಿಯೋ ಚೆನ್ನಾಗಿರಲಿ ಅಂತ ಜೋರಾಗಿ ಕಿರ್ಚಾಡ್ಕೊಂಡು ಪೋಸ್ ಕೊಡ್ತಾಯಿದ್ವಿ. ನೀವು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ. ಇದು ಯಾವ ಜಾಗ ಅಂತ ನಿಮ್ಗೆ ಗೊತ್ತಿರ್ಬೋದು, ನೀವು ಹೋಗಿದ್ರೆ ಮಾತ್ರ. ಹೋಗಿಲ್ದೇ ಇರೋರಿಗೆ ಇದನ್ನು ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಇದು ಹುಣಸೂರು ಪಿರಿಯಾಪಟ್ಟಣದ ಹತ್ರ ಇರುವಂಥ ಗೋಲ್ಡನ್ ಟೆಂಪಲ್ಲು. ನಾನು ಪದೇ ಪದೇ ಹೋಗ್ತಾ ಇರ್ತೀನಿ. ಅದ್ರ ಪಕ್ಕದೂರೇ ನಮ್ಮ ಚಿಕ್ಕಮ್ಮ ಅವ್ರ ಊರು. ಸೊ ಇದೇ ಫಸ್ಟ್ ಟೈಮ್ ನಾನು ಹೋಗಿರೋದು. ಫ್ರೆಂಡ್ಸ್ ಇದ್ದಿದ್ದಕ್ಕೆ ಹೋದೆ, ಇಲ್ಲಾಂದ್ರೆ ಆವಾಗಲೂ ಹೋಗ್ತಾ ಇರಲಿಲ್ಲ. ಸೊ ಅಲ್ಲಿ ಏನಿದೆ ಅನ್ನೋದು ಆಲ್ರೆಡಿ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದರು. ಸೊ ಹಂಗಾಗಿ ನನಗೆ ಇಂಟ್ರೆಸ್ಟ್ ಏನು ಬರಲಿಲ್ಲ. So anyways, thanks for watching. ಈ ಥರ ನಮ್ಮ ಚಿಕ್ಕ ಚಿಕ್ಕ ವೀಡಿಯೋಗಳನ್ನ ಸಂಪೂರ್ಣವಾಗಿ ನೋಡಿದ್ದಕ್ಕೆ thank you so much. ಇನ್ನು ಮುಂಬರೋ ವೀಡಿಯೋಗಳಲ್ಲಿ ನಾನು ತುಂಬ ಚೆನ್ನಾಗಿ ವೀಡಿಯೋಗಳು ಮಾಡ್ತೀವಿ. ಯಾಕೆ ಅಂದರೆ ನಾವು ಇದೇ ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾಯಿರೋದು. ಹಂಗಾಗಿ ಇದೆಲ್ಲ ನಮಗೆ ಒಂದು ಎಕ್ಸ್ಪೆರಿಮೆಂಟ್ ಇರಲಿ ಅಂತ ನಾನು ಈ ವೀಡಿಯೋಗಳನ್ನ ಪೋಸ್ಟ್ ಮಾಡ್ತಿದ್ದೀನಿ. ದಯವಿಟ್ಟು ನಿಮ್ಮ ವೀಡಿಯೋಗಳಲ್ಲಿ ಏನಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಇನ್ನು ಮುಂದೆ ಬರುವಂಥ ವೀಡಿಯೋಗಳಲ್ಲಿ ಖಂಡಿತವಾಗ್ಲೂ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಹಾಕ್ತೀನಿ. ಇದು ಜಸ್ಟ್ ಒಂದು ಮೆಮೊರಿ ವೀಡಿಯೋ ಅಷ್ಟೇ, ನನ್ನ ಫ್ರೆಂಡ್ಸ್ಗಳಿಗೋಸ್ಕರ ಒಂದು ಅದ್ಧೂರಿಯಾದ ಮೆಮೊರಿ ವೀಡಿಯೋ ಅಷ್ಟೇ. Thank you, thank you so much, thanks for watching.